ಮಿತ್ರವೃಂದ ವಾಲಿಬಾಲ್ ಅಕಾಡೆಮಿ ಪುತ್ತೂರು ರೋಟರಿ ಕ್ಲಬ್ ಬಿರುಮಲೆ ಹಿಲ್ಸ್ ಹಾಗೂ ದರ್ಬೆ ಲಿಟ್ಲ್ ಫ್ಲವರ್ ಶಾಲಾ ಸಂಯುಕ್ತ ಆಶ್ರಯದಲ್ಲಿ ಒಂದು ತಿಂಗಳ ಕಾಲ ನಡೆಯುವಂತಹ ಉಚಿತ ಬೇಸಿಗೆ ವಾಲಿಬಾಲ್ ತರಬೇತಿ ಶಿಬಿರ ಏಪ್ರಿಲ್ ಇಪ್ಪತ್ತರಂದು ದರ್ಬೆ ಲಿಟ್ಲ್ ಫ್ಲವರ್ ಶಾಲಾ ಮೈದಾನದಲ್ಲಿ ಆರಂಭಗೊಳ್ಳಲಿದೆ ಎಂದು ಮಿತ್ರವೃಂದ ವಾಲಿಬಾಲ್ ಅಕಾಡೆಮಿ ಪ್ರಧಾನ ಕಾರ್ಯದರ್ಶಿ ಬಾಲಚಂದ್ರ ಕೆಮ್ಮಿಂಜೆ ತಿಳಿಸಿದ್ದಾರೆ. ಸೋಮವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕಳೆದ ನಲವತ್ತು ವರ್ಷಗಳಿಂದ ಮಿತ್ರವೃಂದ ವಾಲಿಬಾಲ್ ಅಕಾಡೆಮಿ ಗ್ರಾಮೀಣ ಪ್ರದೇಶದ ಆಸಕ್ತರಿಗೆ ಉಚಿತವಾಗಿ ವಾಲಿಬಾಲ್ ತರಬೇತಿ ನೀಡ್ತಾ ಬಂದಿದ್ದು, ಹಲವಾರು ಜಿಲ್ಲಾ, ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಕ್ರೀಡಾಪಟುಗಳನ್ನ ತಯಾರು ಮಾಡಿದೆ. ಅಲ್ಲದೆ ಬೀಚ್ ವಾಲಿಬಾಲ್ ತರಬೇತಿಯನ್ನ ನೀಡುತ್ತಿದೆ. ಇತ್ತೀಚೆಗೆ ಕರ್ನಾಟಕದ ಮಹಿಳಾ ತಂಡವನ್ನ ತಯಾರು ಮಾಡಿ ರಾಷ್ಟ್ರಮಟ್ಟದಲ್ಲಿ ಮಹಿಳೆಯರ ತಂಡವನ್ನ ಪ್ರತಿನಿಧಿಸುವಂತೆ ತರಬೇತಿ ನೀಡಿ ಮೆಚ್ಚುಗೆಗೆ ಪಾತ್ರವಾಗಿದೆ ಎಂದು ತಿಳಿಸಿದ್ರು. ಏಪ್ರಿಲ್ ಇಪ್ಪತ್ತರಂದು ಲಿಟ್ಲ್ ಫ್ಲವರ್ ಶಾಲಾ ಮೈದಾನದಲ್ಲಿ ಶಿಬಿರ ಆರಂಭಗೊಳ್ಳಲಿದ್ದು, ಪಿವಿ ನಾರಾಯಣ ಅವರ ನೇತೃತ್ವದಲ್ಲಿ ತರಬೇತಿಯನ್ನ ನೀಡಲಾಗುತ್ತದೆ. ಹತ್ತರಿಂದ ಹದಿನೆಂಟು ವರ್ಷದೊಳಗಿನ ಆಸಕ್ತರು ತಮ್ಮ ಹೆಸರು ನೋಂದಾಯಿಸಬೇಕೆಂದು ವಿನಂತಿಸಿದ ಇವರು, ಹೊರ ತಾಲೂಕಿನಿಂದ ಬಂದವರಿಗೂ ತರಬೇತಿಯನ್ನ ನೀಡಲಾಗುತ್ತದೆ. ಬೆಳಿಗ್ಗೆ ಮತ್ತು ಸಂಜೆ ಎರಡು ಹಂತದಲ್ಲಿ ತರಬೇತಿಯನ್ನ ನೀಡಲಿದ್ದು, ಬೆಳಿಗ್ಗೆ ಆರು ನಲವತ್ತೈದರಿಂದ ಎಂಟು ನಲವತ್ತೈದು ಹಾಗೂ ಸಂಜೆ ನಾಲ್ಕು ಮೂವತ್ತರಿಂದ ಆರು ಮೂವತ್ತರ ತನಕ ತರಬೇತಿ ನಡೆಯಲಿದೆ ಎಂದು ತಿಳಿಸಿದ್ರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಮಿತ್ರವೃಂದ ವಾಲಿಬಾಲ್ ಅಕಾಡೆಮಿ ಅಧ್ಯಕ್ಷ ಪಿವಿ ಕೃಷ್ಣನ್, ಸದಸ್ಯ ಪ್ರಸನ್ನಕುಮಾರ್, ರೋಟರಿ ಕ್ಲಬ್ ಬಿರುಮಲೆ ಹಿಲ್ಸ್ ಅಧ್ಯಕ್ಷ ಕೃಷ್ಣ ಪ್ರಸಾದ್ ಆಲ್ವಾ, ಶಿಕ್ಷಕ ಬಾಲಕೃಷ್ಣ ಪೋರ್ದೋಲ್, ಮುಖ್ಯ ತರಬೇತುದಾರ ಪಿವಿ ನಾರಾಯಣ ಉಪಸ್ಥಿತರಿದ್ದರು.
ರಾಷ್ಟ್ರಮಟ್ಟಕ್ಕೆ ಪ್ರತಿನಿಧಿಸುವಲ್ಲಿ ಅವರನ್ನು ಕರೆತಂದು ಅವರಿಗೆ ಉತ್ತಮವಾದ ತರಬೇತಿಯನ್ನು ನೀಡಿ ಅವರನ್ನು ಪ್ರಬುದ್ಧರಾಗಿಸಿ ಅವರನ್ನು ರಾಷ್ಟ್ರಮಟ್ಟಕ್ಕೆ ಪ್ರತಿನಿಧಿಸುವಲ್ಲಿ ನಾವು ಅವರಿಗೆ ಎಲ್ಲ ರೀತಿಯ ಉಚಿತವಾದ ಉಚಿತವಾಗಿ ಅವರಿಗೆ ತರಬೇತಿಯನ್ನು ಕೊಟ್ಟು ಅವರನ್ನು ಭುವನೇಶ್ವರದಲ್ಲಿ ಮತ್ತು ಗುಜರಾತಲ್ಲಿ ನಡೆದಂತಹ ರಾಷ್ಟ್ರಮಟ್ಟದ ವಾಲಿಬಾಲಿಗೆ ಅವರನ್ನು ಕಳಿಸಿಕೊಡುವಂಥ ಕಾರ್ಯವನ್ನು ಯಶಸ್ವಿಯಾಗಿದ್ದೇವೆ. ಹಾಗೆ ಕಳೆದ ಎರಡು ವರ್ಷಗಳಿಂದ ನಾವು ಮಿತ್ರವೃಂದ ವಾಲಿಬಾಲ್ ಅಕಾಡೆಮಿ ಬೀಚ್ ವಾಲಿಬಾಲ್ನ ತರಬೇತಿ ಕೂಡ ಅವರಿಗೆ ಕೊಟ್ಟು ಇತ್ತೀಚಿನ ಬೀಚ್ ವಾಲಿಬಾಲ್ ಪಂದ್ಯಾಟದಲ್ಲಿ ನಾವು ನಾಲ್ಕನೇ ಸ್ಥಾನವನ್ನು ಪಡೆದುಕೊಳ್ಳುವಲ್ಲಿ ಮಹಿಳಾ ತಂಡ ಮತ್ತು ಪುರುಷರ ತಂಡದಲ್ಲಿ ಯಶಸ್ವಿಯಾಗಿ ಯಶಸ್ವಿಯನ್ನು ಕಂಡಿದ್ದೇವೆ. ಹಾಗೆ ಎಂದಿನಂತೆ ಈ ವರ್ಷ ಕೂಡ ನಮ್ಮ ಮಿತ್ರವೃಂದ ಜೊತೆಯಲ್ಲಿ ಈ ಬಾರಿ ನಮಗೆ ಹೆಗಲನ್ನು ಹೆಗಲು ಕೊಟ್ಟು ಸಹಕರಿಸುವಲ್ಲಿ ಅವರು ಸಂಪೂರ್ಣ ನಮಗೆ ಸಹಕಾರ ಕೊಡುವಲ್ಲಿ ನಮ್ಮ ರೋಟರಿ ಕ್ಲಬ್ ಬೀರಮಲೆ ಹಾಗೂ ವರ್ಷಂಪ್ರತಿ ನಮಗೆ ತರಬೇತಿಗೆ ಸ್ಥಳದಾನವನ್ನು ಕೊಡತಕ್ಕಂಥ ಲಿಟಲ್ ಫ್ಲವರ್ ಶಾಲೆಯವರು ಕೂಡ ಜೊತೆಗೂಡಿ ನಮ್ಮ ಈ ಎರಡು ಸಹಭಾಗಿತ್ವದಲ್ಲಿ ಮತ್ತೆ ಈ ವರ್ಷ ಸಮ್ಮರ್ ವಾಲಿಬಾಲ್ ಕ್ಯಾಂಪಿನ ತರಬೇತಿಯನ್ನು ನಾವು ಇದೇ ತಿಂಗಳ ಇಪ್ಪತ್ತನೇ ತಾರೀಕಿಗೆ ತಾರೀಕಿಂದ ಮೊದಲಾಗಿ ಒಂದು ತಿಂಗಳ ಉಚಿತ ಸಮ್ಮರ್ ಕ್ಯಾಂಪನ್ನು ನಾವು ಪ್ರಾರಂಭ ಮಾಡಲಿಕ್ಕಿದ್ದೇವೆ. ಆ ಪ್ರಯುಕ್ತ ಇಪ್ಪತ್ತನೇ ತಾರೀಕಿಗೆ ಆಯ್ಕೆ ಪ್ರಕ್ರಿಯೆ ನಡೀಲಿಕ್ಕಿದೆ. ಹತ್ತರ ಹತ್ತರ ವಯೋಮಿತಿಯಿಂದ ಹದಿನೆಂಟು ವಯೋಮಿತಿಯ ಒಳಗಿನ ಎಲ್ಲ ಆಸಕ್ತ ಕ್ರೀಡಾಪಟುಗಳಿಗೆ ಅವರಿಗೆ ಉಚಿತವಾಗಿ ಶಾಸ್ತ್ರೀಯವಾಗಿ ನಮ್ಮ ತರಬೇತುದಾರದ ತರಬೇತುದಾರರಾದ ರಾಷ್ಟ್ರೀಯ ತರಬೇತುದಾರರಾದ ಶ್ರೀ ನಾರಾಯಣರವರ ಮಾರ್ಗದರ್ಶನದಲ್ಲಿ ಉತ್ತಮ ತರಬೇತಿಯನ್ನು ನೀಡುವ ಮೂಲಕ ಅವರಿಗೆ ಒಂದು ತಿಂಗಳ ಅವಧಿಗೆ ಅವರಿಗೆ ನಾವು ತರಬೇತಿಯನ್ನು ಕೊಡ್ತಾ ಇದ್ದೇವೆ. ಹಾಗೆ ಎಲ್ಲ ಈ ಒಂದು ತಿಂಗಳ ಅವಧಿಯಲ್ಲಿ ಬಹುಶಃ ಈಗ ಬಹಳ ಸೆಕೆ, ಈ ಶಿಬಿರದಲ್ಲಿ ಬೆಳಗಿನ ಜಾವದಲ್ಲಿ ಆರು ನಲವತ್ತೈದರಿಂದ ಒಂಬತ್ತುವರೆವರೆಗೆ ಮತ್ತು ಸಾಯಂಕಾಲ ನಾಲ್ಕೂವರೆಯಿಂದ ಆರೂವರೆ ತನಕ ಈ ತರಬೇತಿ ಶಿಬಿರ ನಡೀಲಿಕ್ಕಿದೆ. ಹಾಗೆ ನಾನು ಮಾಧ್ಯಮದ ಮೂಲಕ ಕೇಳಿಕೊಳ್ಳೋದೇನಂತ ಹೇಳಿದ್ರೆ, ಎಲ್ಲ ಕ್ರೀಡಾಪಟುಗಳ ಪೋಷಕರ ಇದನ್ನು ತಿಳಿದುಕೊಂಡು ಅವರನ್ನು ಆದಷ್ಟು ಬೇಗ ನೋಂದಾಯಿಸಿಕೊಳ್ಬೇಕಂತ ಹೇಳಿ, ಮತ್ತು ನಾವು ಪತ್ರಿಕೆ ಮೂಲಕ ಹಾಗೂ ಈ ಮಾಧ್ಯಮ ಮೂಲಕ ನಮ್ಮ ಸಾಮಾಜಿಕ ಜಾಲದ ತಾಣದ ಮೂಲಕ ಸಾಮಾಜಿಕ ಜಾಲತಾಣದ ಮೂಲಕ ಈಗಾಗಲೇ ನಾವು ಇದನ್ನು ಪ್ರಕಟಣೆಯನ್ನು ಕೊಟ್ಟಿದ್ದೇವೆ. ಹಾಗೆ ಇದರ ಸದುಪಯೋಗವನ್ನು ಎಲ್ಲರೂ ಪಡ್ಕೊಂಡು ಈ ನಮ್ಮ ಶಿಬಿರವನ್ನು ಯಶಸ್ವಿಗೊಳಿಸುವಲ್ಲಿ ತಾವು ಕೂಡ ಸಹಕರಿಸಬೇಕು. ಹಾಗೆ ಎಲ್ಲರೂ ಸಹಕರಿಸಿ ಇದನ್ನು ಕಾರ್ಯ ನಮ್ಮ ಈ ವಾಲಿಬಾಲ್ ಶಿಬಿರವನ್ನು ಯಶಸ್ವಿಗೊಳಿಸಬೇಕಂತೇಳಿ ನಾವು ಮಾಧ್ಯಮದ ಮೂಲಕ ಕೇಳಿಕೊಳ್ತೇವೆ.
ಎಷ್ಟು ಮಕ್ಕಳು ಟಾರ್ಗೆಟ್?
ಟಾರ್ಗೆಟ್ ನಾವು ವರ್ಷ ಪ್ರತಿ ಇತ್ತೀಚೆಗೆ ಒಂದು ಹದಿಮೂರು ವರ್ಷದಲ್ಲಿ ನಾವು ಕನಿಷ್ಠ ಅಂತ ಹೇಳಿದ್ರೆ ಒಂದು ಅರವತ್ತರಿಂದ ಎಂಬತ್ತು ಮಕ್ಕಳಿಗೆ ನಾವು, ಗರಿಷ್ಠ ಅಂತ ಹೇಳಿದ್ರೆ ಎಂಬತ್ತು ಮಕ್ಕಳಿಗೆ ನಾವು ತರಬೇತಿ ನೀಡುವಂಥದ್ದು. ಬಹುಶಃ ಈ ವರ್ಷ ನಾವು ಸಹ ಎಕ್ಸ್ಪೆಕ್ಟೇಷನ್ ಸಮೇತ ಒಂದು ಅರವತ್ತು ಅರವತ್ತರಿಂದ ಮೇಲೆ ಬರ್ಬೋದು ಅಂತ ಹೇಳಿದ್ರೆ ಅಂತ ಹೇಳಿದ್ರೆ ಈಗಿನ ಆ ಸೆಕೆಯ ಒಂದು ಇದರ ಇದಾಗ ಪೋಷಕರು ಸ್ವಲ್ಪ ಹಿಂಜರಿಲಿಕ್ಕೆ ಸಾಧ್ಯತೆ ಉಂಟು. ಆದರೂ ನಮಗೆ ಗರಿಷ್ಠ ಮಟ್ಟದ ಮಕ್ಕಳು ನಮಗೆ ಸಿಗ್ತಾ ಇದ್ದಾರೆ. ಹಾಗೆ ಯಾರಾದರೂ ಉತ್ತಮ ಎತ್ತರ ಅಂತ ಹೇಳಿದ್ರೆ ಈಗ ಕೆಲವು ಮಾನದಂಡಗಳಿದೆ ವಾಲಿಬಾಲ್ನಲ್ಲಿ. ಆ ಮಾನದಂಡಗಳಂತ ಹೇಳಿದ್ರೆ ಆರು ಫೀಟಿಂದ ಎತ್ತರ ಇದ್ದವರೇ ಯಾರು ಇರ್ಬೋದು. ಬಹುಶಃ ಯಾರಾದ್ರೂ ಆಸಕ್ತಿ ಇದ್ದರೆ ಆ ಶಾಸ್ತ್ರೀಯವಾಗಿ ತರಬೇತಿ ಪಡೆದುಕೊಳ್ಳೋದಕ್ಕೂ ಕೂಡ ಅವರು ಕೂಡ ನಮ್ಮನ್ನ ಸಂಪರ್ಕ ಮಾಡಿ ಅವರು ಸಹ ತರಬೇತಿಯನ್ನು ಪಡ್ಕೊಳ್ಬೋದು. ಹಾಗೆ ಎಲ್ಲ ಮಾಧ್ಯಮಿಕರಲ್ಲಿ ಮತ್ತೊಮ್ಮೆ ನಾನು ಹೇಳಿ,
ಮಾನದಂಡ ಆರು ಫೀಟ್ ಎತ್ತರ ಬೇರೆ.
ಆರು ಫೀಟ್ ಎತ್ತರ, ಆರು ಫೀಟ್ ಎತ್ತರ ಜಾಸ್ತಿ ಇರಬೇಕು. ಆದ್ರೆ ಅವರಿಗೆ ಆಟ ಗೊತ್ತಿಲ್ಲದಿದ್ರೂ ಪರವಾಗಿಲ್ಲ, ಆದ್ರೆ ಆ ತಯಾರಿ ನಾವು ಆ ರೀತಿ ಮಾಡ್ತೇವೆ. ಅಂದ್ರೆ ಅದೊಂದು ಮಾನದಂಡ ಆಗಿ ಆಗಿದೆ ಈಗ ಆರು ಫೀಟ್ ಎತ್ತರದಿಂದ ಮೇಲೆ ಬೇಕಾಗ್ತದೆ.
ಇದಕ್ಕೆ ವ್ಯಾಪ್ತಿ ಉಂಟಾ?
ಯಾವುದು
ಇದಕ್ಕೆ ಜಿಲ್ಲಾ ವ್ಯಾಪ್ತಿಯ ಹೇಗೆ ಎಲ್ಲ?
ಇಲ್ಲ, ಎಲ್ಲಿದ್ರು
ಈಗ ನಾವು ತಾಲೂಕು ತಾಲೂಕು ಮಟ್ಟ ಜಿಲ್ಲಾ ವ್ಯಾಪ್ತಿ ಅಂತ ಹೇಳಿದ್ರೆ ಜಿಲ್ಲಾ ವ್ಯಾಪ್ತಿ ಬರ್ತಾರೆ ಸರ್.
ವ್ಯಾಪ್ತಿ
ನಾವು ಈಗ ಈ ಕಡೆ ನಮ್ಮ ಮೂಡುಬಿದಿರೆ ಸೈಡಿಂದ ಅಥವಾ ಕಾರ್ಕಳ ಆ ಸೈಡಿಂದ ಉಡುಪಿಯಿಂದ ಸಹ ಬಂದವರು ಇದ್ದಾರೆ, ಕೆಲವರು ಇದ್ದಾರೆ, ಹೊರಗಿಂದ ಬರ್ತಾರೆ ತಗೊಂಡು.
ಅಲ್ಲ, ಹೊರಗಿಂದ ಮಕ್ಕಳು ಬಂದ ಮಕ್ಕಳನ್ನು ತಗೊಳ್ತಾರೆ.
ಎಲ್ಲ ಮಾಡು ಅರವತ್ತು ಆಗುವರೆ.
ವಾಸದೇವ ಕೊಡುದಿಲ್ಲ.
ಅಂದರೆ ರೆಸಿಡೆನ್ಸ್ ಇಲ್ಲ, ಆದ ಕಾರಣ ಅವರೇ ಬಂದು ವ್ಯವಸ್ಥೆ ಮಾಡಬೇಕು.
ರೆಸಿಡೆನ್ಸ್ ಇಲ್ಲ ನಾವು, ಆದರೆ ನಾವು ಕಳೆದ ಬಾರಿ ನಾವು ಸ್ಟೇಟ್ ವಾಲಿಬಾಲ್ ಮಹಿಳಾ ತಂಡವನ್ನು ತಂದಾಗ ನಾವು ಅವರಿಗೆ ಉಚಿತವಾಗಿ ಎಲ್ಲ ವಸತಿ ವ್ಯವಸ್ಥೆಗಳು ಎಲ್ಲ ಅವರಿಗೆ ಬೇಕಾದ ವ್ಯವಸ್ಥೆಗಳನ್ನು ನಾವು ಅವರಿಗೆ ಫುಡ್ಡಿಂದ ಹಿಡಿದು ಎಲ್ಲ ವ್ಯವಸ್ಥೆಗಳನ್ನು ನಾವು ಮಾಡಿಕೊಟ್ಟಿದ್ದೇವೆ. ಹಾಗೆ ನಮ್ಮ ಆ, ಮಿತ್ರವೃಂದ ವಾಲಿಬಾಲ್ ಅಕಾಡೆಮಿಗೆ ಆ, ವರ್ಷಗಳಿಂದ ಈಚೆಗೆ ನಮಗೆ ತುಂಬ ಸಹಕಾರ ನೀಡಿದಂತಹ ಮುಳಿಯ ಮುಳಿಯದವರು, ಮುಳಿಯ ಗ್ರೂಪ್ಸ್ ಮತ್ತು ಹೆಚ್ಚಾಗಿ ಡಾಕ್ಟರ್ ಗೌರಿ ಪೈ ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಅವರನ್ನು ಸ್ಮರಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
Mega marketing.
ಹಾಂ, ಮೇಘಾ ಮಾರ್ಕೆಟಿಂಗ್ ಕೂಡ ಹಾಗೆ.
ಇನ್ನೂರು.
ಮತ್ತು ನಾವು ಸದಸ್ಯರನ್ನ ಒಳಗೊಂಡು ನಾವೇ ಹೆಚ್ಚಾಗಿ, ನಾವು ಹೊರಗೆಲ್ಲ ಕಲೆಕ್ಷನ್ಗೆ ಹೋಗೋದು ಬಹಳ ಕಡಿಮೆ ಹಾಗೆ.